ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಅತಿ ಮುಖ್ಯವಾದ ಒಂದು ಸಂದೇಶ ಕೊಡೋಕ್ಕೆ ವಿಡಿಯೋ ಮಾಡಿದ್ದೀನಿ. ಅದೇನೆಂದರೆ, ಒಬ್ಬ ಕಾರ್ಪೊರೇಟರ್ ಒಂದು ಪೊಲೀಸ್ ಸ್ಟೇಷನಲ್ಲಿ ಕುತ್ಕೊಂಡು ಒಂದು ಚರ್ಚೆ ಮಾಡ್ತಾ ಇರ್ತಾರೆ. ಆ ಚರ್ಚೆಯ ಸಮಯದಲ್ಲಿ ASI ಅಧಿಕಾರಿ ಒಬ್ಬ ಎದ್ದುಬಿಟ್ಟು ತನ್ನ ಪೊಲೀಸ್ ಕ್ಯಾಪನ್ನು ತೆಗೆದಿಡ್ತಾನೆ, ಶರ್ಟ್ ತೆಗೆಯುತ್ತಾನೆ. ತೆಗೆದು ಆ ಒಬ್ಬ ಕಾರ್ಪೊರೇಟರ್ BJP ನಾಯಕನ ಮುಖಕ್ಕೆ ಎಸೆಯುತ್ತಾನೆ ಶರ್ಟನ್ನು ಬಿಚ್ಚಿ. ಹಾಗೆ ಪ್ಯಾಂಟ್ ಕೂಡ ಬಿಚ್ಚಕ್ಕೆ ಹೋಗ್ತಾನೆ. ಅಂತ ಸಂದರ್ಭದಲ್ಲಿ ಹಿಡ್ಕೊತಾರೆ. ಆ ಥರ ಘಟನೆ ಒಂದು ನಡೆದು ಮಧ್ಯಪ್ರದೇಶದ ಬೈರಾನ್ ಅಂತ ಒಂದು ಪೊಲೀಸ್ ಸ್ಟೇಷನಲ್ಲಿ ಊರಲ್ಲಿ ಈ ಘಟನೆ ತುಂಬ ವೈರಲ್ ಆಗಿಬಿಟ್ಟಿದೆ. ಇವತ್ತು ತುಂಬಾ ವೈರಲ್ ಆಗೋದ್ರಿಂದ ಈ ಸುದ್ದಿ ಮಾಡೋಕ್ಕೆ ಇಷ್ಟಪಟ್ಟೆ. ಸ್ನೇಹಿತರೆ, ಇಲ್ಲಿ ಈ ರೀತಿ ಪೊಲೀಸ್ ಅಧಿಕಾರಿ ASI, ಆತನ ಹೆಸರು ವಿನೋದ್ ಮಿಶ್ರಾ ಅಂಥೇಳಿ, ಆತ ಎಷ್ಟು ಕೋಪ ಮಾಡಿಕೊಂಡು ತನ್ನ ಶರ್ಟನ್ನು, ಪೊಲೀಸ್ ಡ್ರೆಸ್ಸನ್ನು ಹೊಂದಿರುವಂತಹ ಪೊಲೀಸ್ ಖಾಕಿ ಡ್ರೆಸ್ಸನ್ನು ತೆಗೆದು ಆ BJP ನಾಯಕನ ಮೇಲೆ ಎಸೀತಾನೆ, ಕ್ಯಾಪ್ ಎಸೀತಾನೆ, ಹಾಗೆ ಪ್ಯಾಂಟ್ ಕೂಡ ಬಿಚ್ಚಕ್ಕೆ ಹೋಗ್ತಾನೆ. ಇದು ಫೋಟೋ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಇವತ್ತು ಇಡೀ ಮಧ್ಯಪ್ರದೇಶದೆಲ್ಲ ವೈರಲ್ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳ್ತಾ ಹೋಗ್ತೀನಿ, ಸ್ವಲ್ಪ ವಿವರಣವಾಗಿ ಕೇಳಿ. ಅದು ಸ್ನೇಹಿತರೆ, ಅದು ಏನಂದರೆ, ಮಧ್ಯಪ್ರದೇಶದ ಬೈರಾನ್ ಅಂತ ಒಂದು ಊರಲ್ಲಿ ಗೋರಿ ಗುಪ್ತಾ ಅಂತ ಒಬ್ಬರು ಮಹಿಳೆ ಕಾರ್ಪೊರೇಟರ್ ಆಗಿರ್ತಾರೆ. ಆಕೆ ಏನಾದರೂ ಕೆಲಸ ಮಾಡಿಸುವಾಗ ಆಕೆಯ ಪತಿ ವಿನೋದ್ ಮಿಶ್ರಾ, ಆಕೆಯ ಪತಿ ಅರ್ಜುನ್ ದಾಸ್ ಗುಪ್ತಾ ಈತ ಎಲ್ಲ ಅದರಲ್ಲಿ ಕೈ ಹಾಕ್ತಾ ಇರ್ತಾನೆ. ಒಂದು ಚರಂಡಿ ಕೆಲಸದ ಮೇಲೆ, ಡ್ರೈನ್ ಚರಂಡಿ ಕೆಲಸದ ಮೇಲೆ ಈ ASI ಆದಂಥ ವಿನೋದ್ ಮಿಶ್ರಾ ಒಪ್ಕೊಳ್ಳಲ್ವೇನೋ. ತುಂಬ ದಿನಗಳಿಂದ ಇವ್ರ ಮಧ್ಯದಲ್ಲಿ ASI Vinod Mishra ಮತ್ತು ಅರ್ಜುನ್ ದಾಸ್ ಗುಪ್ತರ ಮೇಲೆ ಗಲಭೆ ನಡೀತಾನೆ ಇರುತ್ತೆ. ಹೇಳ್ತಾ ಇರ್ತಾನೆ ಅರ್ಜುನ್ ದಾಸ್ ಗುಪ್ತಾ, ಆದರೆ ಅದನ್ನು ASI Vinod Mishra ಕೇಳ್ತಾ ಇರಲ್ಲ. ಹಾಗಾಗಿ ಅವರು ಒಂದ್ಸಲಿ ಪೊಲೀಸ್ ಸ್ಟೇಷನಲ್ಲೇ ಒಂದು ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿ ಒಮ್ಮೆನೂ ಮಾತಾಡೋಕ್ಕೆ ಬರ್ತಾರೆ. ಗೌರಿ ಗುಪ್ತಾ ಮತ್ತು ಆತನ ಆಕೆಯ ಪತಿ ಅರ್ಜುನ್ ದಾಸ್ ಗುಪ್ತಾ ಇಬ್ಬರು ಬಂದು, ಕೆಲವೊಂದು BJP ನಾಯಕರು ಬಂದು ಪೊಲೀಸ್ ಸ್ಟೇಷನಲ್ಲಿ ಕುತ್ಕೊತಾರೆ. ಪೊಲೀಸ್ ಸ್ಟೇಷನಲ್ಲಿ ಕುತ್ಕೊಂಡು ಆ ಚರಂಡಿಯ ಕೆಲಸದ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ. ಆದರೆ ಆ ವಿನೋದ್ ಮಿಶ್ರಾ ASI ಅಧಿಕಾರಿ ಕೇಳೋದಿಲ್ಲ, ಹಠ ಹಿಡಿತಾ ಇರ್ತಾನೆ. ಹಾಗಾಗಿ ಇವನು ಪದೇ ಪದೇ ಈತ ಏನು ಮಾಡ್ತಾನೆ, ಅರ್ಜುನ್ ದಾಸ್ ಗುಪ್ತಾನವನು, ನಿನ್ನ ಕಾಕಿ ಡ್ರೆಸ್ ಬಿಚ್ಚಿಸ್ತೀನಿ, ನಿನ್ಗೆ ಸುಮ್ಮನೆ ಬಿಡಲ್ಲ ನಾನು, ನಮ್ಮ ಸರ್ಕಾರನೇ ಇಡೀ ಸ್ಟೇಟ್ ಸೆಂಟ್ರಲ್ಲೇ, ನಮ್ಮ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದೆ, ಸೆಂಟ್ರಲಲ್ಲಿ ನಮ್ಮದೇ ಸರ್ಕಾರ ಇದೆ, ನನಗಿರೋ ಇನ್ಫ್ಲುಯೆನ್ಸ್ಗೆ ನೋಡ್ತಾ ನಿನ್ಗೆ ಬದುಕಕ್ಕೆ ಬಿಡಲ್ಲ ನಾನು, ಇನ್ನು ಅಸಲು ನಿನ್ನ ಕಾಕಿ ಡ್ರೆಸ್ ಬಿಚ್ಚಿಸ್ಬಿಡ್ತೀನಿ ನಾನು ಅಂತ ಹೇಳ್ತಾ ಇರ್ತಾನೆ. ಶುರುವಾತದಲ್ಲಿ ವಿನೋದ್ ಮಿಶ್ರಾ ASI ಸುಮ್ಮನೆ ಇರ್ತಾನೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನೆ. ಆದರೆ ಈತ ಈ BJP ನಾಯಕ ಪದೇ ಪದೇ ಅದನ್ನೇ ಹೇಳ್ತಿರ್ತಾನೆ, ನೀನು ಬಟ್ಟೆ ಬಿಚ್ಚಿಸ್ತೀನಿ, ಬಟ್ಟೆ ಬಿಚ್ಚಿಸ್ತೀನಿ, ನೋಡ್ತಾರೆ, ನೀನು ಬಿಡಲ್ಲ, ನೀನು ನನ್ನ ಕೆಲಸಕ್ಕೆ ಅಡ್ಡಿ ಬರ್ತೀಯ, ನಾವು ರಾಜಕಾರಣಿಗಳು, ನಾವು ಅದು ಅಲ್ಲಿ BJP ನಾಯಕರು ನಾವು, ಮತ್ತು ಇಡೀ ದೇಶವನ್ನೇ ಹೊಂದಿರುವಂತಹ ನಮ್ಮ ಪಕ್ಷ ಇದು, ಸೆಂಟ್ರಲಲ್ಲಿ ಇದೇ ಸರ್ಕಾರ ನಡೀತಿದೆ, ನನ್ನ ಮಾತೇ ಕೇಳಲ್ವ ನೀನು, ನೋಡ್ತಾ ಇರೋ ಅಂತ ಹೇಳ್ತಾ ಇದ್ದಕ್ಕಿಂತ ರೈಸ್ ಆಗಿಬಿಡ್ತಾನೆ. ಪದೇ ಪದೇ ಅದೇ ಹೇಳ್ತಾ ಇರ್ತಾನೆ, ನಿನ್ನ ಬಚ್ಚೆ ನಿನ್ನ ಪೊಲೀಸ್ ಕಾಕಿ ಡ್ರೆಸ್ ಬಿಚ್ಚಿಸ್ತೀನಿ ಬಿಚ್ಚಿಸ್ತೀನಿ ಅಂತ. ಅದಕ್ಕೆ ಇವನು ಕೋಪಗೊಂಡ ವಿನೋದ್ ಮಿಶ್ರಾ ASI ಎದ್ಬಿಟ್ಟು, ನೀನೇನೋ ಬಿಚ್ಚಿಸೋದು ಬೋಳಿ ಮಗನೇ, ಬೋಸಡಿ ನನ್ನ ಮಗನೇ ಅಂತ ಹೇಳಿಬಿಟ್ಟು ಶರ್ಟ್ ಬಿಚ್ಚಿ ಬಿಸಾಕ್ತಾನೆ, ಕಾಕಿ ಒಂದು ಟೋಪಿನೂ ಬಿಸಾಕ್ತಾನೆ, ಪ್ಯಾಂಟು ಬಿಚ್ಚಕ್ಕೆ ಹೋಗ್ತಾನೆ. ಆ ಸಮಯದಲ್ಲಿ ಪೊಲೀಸ್ ಅಧಿಕಾರಿಗಳು ಬಂದು ಹಿಡ್ಕೊಂತಾರೆ. ಅಂದರೆ ಅಷ್ಟು ಹಿಡ್ಕೊಳ್ಳೋದು ಅಷ್ಟೇ ಅಲ್ಲ, ಎಷ್ಟು ಕೋಪ ತೊಗೊತಾನೆ ಅಂದರೆ ಈ ವಿನೋದ್ ಮಿಶ್ರಾ, ಆತನಿಗೆ BP ಜಾಸ್ತಿ ಆಗಿಬಿಡುತ್ತೆ, ಹೆಚ್ಚು BP ಜಾಸ್ತಿ ಆಗಿಬಿಟ್ಟು ಒಂದು ಅಸ್ತವ್ಯಸ್ತಗೊಂಡ್ತಾನೆ. ಒಂದು <clears throat> ಆಸ್ಪತ್ರೆ ಕೂಡ ದಾಖಲೆ ಮಾಡ್ತಾರೆ. ಅಷ್ಟು ರೀತಿಯಲ್ಲಿ ಈತ ಅರ್ಜುನ್ ದಾಸ್ ಗುಪ್ತಾ ಕಾರ್ಪೊರೇಟರ್ ಗಂಡ ತಲೆ ಬಿಸಿ ಮಾಡಿರ್ತಾನೆ. ಇಲ್ಲಿ ಅರ್ಥ ಮಾಡ್ಕೋಬೇಕಾದ್ದು, ಒಂದು ಕೆಲಸ ಯಾವುದೋ ಒಂದು ಕೆಲಸಕ್ಕೆ ಅಡ್ಡಿ ಇದು ಸರಿಯಾದ ರೀತಿಯಲ್ಲಿ ಇಲ್ಲಾಂದರೆ ಪೊಲೀಸ್ ಅಧಿಕಾರಿಗಳು, ಖಡಕ್ಕಾಗಿರೋ ಪೊಲೀಸ್ ಅಧಿಕಾರಿಗಳು ಅದು ಮಾಡಕ್ಕೆ ಬಿಡಲ್ಲ. ಕೆಲವರು ಅಂತ ಇಂಥವ್ರಾದರೆ ಏನೋ ನಮಗೆ ಫ್ಯಾಮಿಲಿ ಮಕ್ಕಳು ಭಯ ಇದೆ, ಏನಾಗುತ್ತೋ ಅಂದ್ಬಿಟ್ಟು ತಲೆ ಬಗ್ಸ್ಕೊಂಡು ಒಪ್ಕೊಂಡ್ಬಿಡ್ತಾರೆ ಇಂಥ ರಾಜಕಾರಣಿಗಳಿಗೂ. ಆದರೆ ಕೆಲವ್ರು ಇರ್ತಾರೆ, ಜಾಬ್ ಹೋದ್ರೂ ಪರವಾಗಿಲ್ಲ, ನನ್ನ ದಾರಿನೇ ನನ್ನ ಬೇರೆ ಅಂಥೇಳಿ ಕಡೆಕಾಗಿ ನಿಂತ್ಕೊತಾರೆ. ಆ ಥರ ನಿಂತ್ಕೊಂಡು ಇವನು ನಿಂತ್ಕೊಂಡಿದ್ದ ವಿನೋದ್ ಮಿಶ್ರಾ ಅವರಿಗೆ ತುಂಬಾ ತಲೆ ಬಿಸಿ ಮಾಡಿ ಈ ಥರ ಬಟ್ಟೆ ಬಿಚ್ಚೋದು ಅಂಥೇಳಿ ಹೇಳ್ತಾ ಹೇಳ್ತಿದ್ದಕ್ಕೆ ಬಟ್ಟೆ ಬಿಚ್ಚಿಬಿಟ್ಟು ಬಿಸಾಕ್ಬಿಟ್ಟು ಆತನ ತುಂಬಾ ಒಂದು ಸಿಟ್ಟಿಗೆ ಆಗಿ BP ಜಾಸ್ತಿ ಆಗಿಬಿಟ್ಟು ಆಸ್ಪತ್ರೆಗೆ ಸೇರ್ತಾನೆ. ಆದರೆ ಇದು ಇಷ್ಟು ನಡೆಯುತ್ತೆ. ಆದರೆ ಇಲ್ಲಿ ಈತ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ವಿನೋದ್ ಮಿಶ್ರಾ ತನ್ನ ಡ್ಯೂಟಿಯನ್ನು ಶ್ರದ್ಧೆಯಿಂದ ಯಾವ ರಾಜಕಾರಣಿಗಳು ಬಗ್ಗಬಾರ್ದು ಅಂಥೇಳಿ ಒಂದು ನ್ಯಾಯಕ್ಕಾಗಿ ನಾನು ಪಬ್ಲಿಕ್ ಸೇವೆ ಮಾಡೋದು, ಇನ್ನು ಇಲ್ಲಿಗೆಲ್ದು ನಿನ್ನ ಚರಂಡಿ ಕೆಲಸ ನಾನು ಒಪ್ಕೊಳ್ಳಲ್ಲ ಅಂತ ಸರಿಯಾದ ರೀತಿ ನಿಂತ್ಕೊಂಡಿದ್ದವನಿಗೆ ಅವರು SP ಸಾಹೇಬರು ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ಇವನ ಮೇಲೇ, ವಿನೋದ್ ಮಿಶ್ರನ ಮೇಲೇ ಸರ್ಕಾರ ಅಲ್ಲಿ ಅವನ ಮೇಲೇ ಕಾನೂನು ರೀತಿಯಲ್ಲಿ ಅವನಿಗೆ ರಿವರ್ಸ್ ಆಗಿ ತನ್ನ ಕೆಲಸದಿಂದ ತೊಂದರೆ ಮಾಡಿದ್ದಾರೆ. ಪೇಮೆಂಟ್ ಬಿಡುಗಡೆ ಮಾಡಿಲ್ಲ ಮತ್ತು ಅವನ ಮೇಲೇ ಆಕ್ಷನ್ ತೊಗೊಂಡಿದ್ದಾರೆ. ಇವನು ಬೈಯೋದು ಬಿಟ್ಟು BJP ನಾಯಕ ಇವನು ಯಾರೆಲ್ಲ ಒಂದು ಅರ್ಜುನ್ ದಾಸ್ ಗುಪ್ತಾ ಇದ್ದಾರಲ್ವ, ಕೌನ್ಸಿಲರ್ ಅವರ ಗಂಡ, ಕಾರ್ಪೊರೇಟರ್ ಅವ್ರ ಗಂಡ, ಅವನ ಮೇಲೆ ಆಕ್ಷನ್ ತೊಗೊಳೋದು ಬಿಟ್ಟು ನ್ಯಾಯಕ್ಕಾಗಿ ನಿಂತ್ಕೊಂಡಿದ್ದಂತಹ ವಿನೋದ್ ಮಿಶ್ರನ ಮೇಲೇ, ASI ಮೇಲೇ ಅಲ್ಲಿಯ ಸರ್ಕಾರ ಅವನ ಮೇಲೆ ಬಿದ್ದು ಅವನಿಗೇನೆ ಟಾರ್ಚರ್ ಕೊಟ್ಟು ಅವನಿಗೆ ಪೇಮೆಂಟು ಸ್ಟೇ ಇಟ್ಟಿದ್ದಾರೆ, ಪೇಮೆಂಟ್ ಬಿಟ್ಟಿಲ್ಲ. ಅವನಿಗೇನೆ ಒಂದು ಏನೋ ಇವನು ತನ್ನ ತೊಂದರೆ ಮಾಡೋ ರೀತಿಯಲ್ಲಿ, ತನಿಖೆಯ ರೀತಿಯಲ್ಲಿ ತೊಂದರೆ ಮಾಡಿದೆ. ಅಲ್ಲಿ ಈಗ ಅವ್ರಿಗೆ ವಿನೋದ್ ಮಿಶ್ರಾ ASI ಜೊತೆ ಅಲ್ಲಿಯ ಕಾಂಗ್ರೆಸ್ ವಿರೋಧ ಪಕ್ಷದ ಕಾಂಗ್ರೆಸ್ ಸರ್ಕಾರ ನಿಂತು ಒಂದು ನ್ಯಾಯ ಮಾಡಿಕೊಡೋಕ್ಕೆ ನಿಂತಿದೆ. ಸ್ನೇಹಿತರೆ, ಇವೆಲ್ಲ ನೋಡ್ತಿದ್ರೆ ಈ BJP ಪಕ್ಷದ ನಾಯಕರು ಏನೆಲ್ಲ ಮಾಡೋಕ್ಕೆ ಹೊರಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಒಳ್ಳೆಯ ರೀತಿಯಲ್ಲಿ ನ್ಯಾಯಕ್ಕಾಗಿ ಖಡಕ್ಕಾಗಿ ತಮ್ಮ ಕೆಲಸಗಳನ್ನು ಮಾಡುವಂಥ ಖಡಕ್ ಅಧಿಕಾರಿಗಳು ಕೂಡ ತಲೆ ಬಿಸಿ ಮಾಡ್ತಾರೆ, ಅವ್ರಿಗೂ ತೊಂದರೆ ಮಾಡ್ತಾರೆ. ಅಂದರೆ ಇವ್ರು ಏನು ಮಾಡೋಕ್ಕೆ ಹೊರಟಿದ್ದಾರೆ ಕೆಲವು BJP ನಾಯಕರು ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಒಬ್ಬ ಯಾರೋ ಭ್ರಷ್ಟಾಚಾರ ಮಾಡೋ ನಾಯಕನಿಗಾದರೆ ಏನೋ ಅನ್ಕೋದು, ಇವನು ಭ್ರಷ್ಟಾಚಾರದ ಅಲ್ಲ, ಒಂದು ಎಷ್ಟು ಹೇಳಿದ್ರು ಕೇಳ್ದೇನೆ ಪಬ್ಲಿಕ್ ತೊಂದರೆ ಆಗುತ್ತೆ ಅಂದರೆ ನಾನು ಯಾವುದಕ್ಕೂ ಒಪ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲಿ ಪಬ್ಲಿಕ್ ಸೇವೆ ಮಾಡೋಂಥ ಒಬ್ಬ ಒಳ್ಳೆಯ ASI ಅಧಿಕಾರಿಗೆ ಎಷ್ಟು ಕೋಪ ತರಿಸಿ ಆತನಿಗೆ ಡ್ಯೂಟಿಯಿಂದ ತೊಂದರೆ ಮಾಡಿಸಿ ಮತ್ತು ಆತನ ಮೇಲೇ ಕಾನೂನು ತಗೊತಾರೆ ಅಂದರೆ ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ಈ ರೀತಿಯ ಪರಿಸ್ಥಿತಿ BJP ನಾಯಕರು ಮಾಡೋಕ್ಕೆ ಹೋಗಬಾರ್ದು, ಸ್ವಲ್ಪ ಬದಲಾವಣೆಗಳಾಗಬೇಕು ಅಂತ ಹೇಳ್ತಾ, ಈ ರೀತಿ ಮಾಡ್ಕೊಂಡು ಹೋದರೆ ನಮ್ಮ ದೇಶದಲ್ಲಿ ಒಳ್ಳೆಯ ಒಳ್ಳೆಯ ಅಧಿಕಾರಿಗಳು, ಜನರ ಸೇವೆ ಮಾಡುವಂತಹ, ಸಮಾಜದಲ್ಲಿ ಭ್ರಷ್ಟಾಚಾರ ಮುಕ್ತ ಸರ್ಕಾರಿ ನೌಕರಿಗಳು ಬದಲಾವಣೆ ಆಗ್ತಾ ಇದ್ದಾರೆ. ಹಾಗಾಗಿ ಆ ಥರ ಆಗಬಾರ್ದಂದರೆ BJP ನಾಯಕರು, BJP ಸರ್ಕಾರ ಹೊಂದಿರುವಂತಹ ರಾಜ್ಯಗಳಲ್ಲಿ ಸ್ವಲ್ಪ ಈ ರೀತಿ ಮಾಡೋಕ್ಕೆ ಹೋಗಬಾರ್ದಂತ ಹೇಳ್ತಾ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.